ಹಾಯ್ ಎಲ್ಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತೀನಿ ನಾನು. After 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 long time ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಏನಂತಂದರೆ, ಇಲ್ಲಿ ನಮ್ಮ ಊರಿನಲ್ಲಿ ದೇವಸ್ಥಾನ ಇದೆ, ದಂಡಿಯಮ್ಮ ಅಂತಂದ್ಬಿಟ್ಟು. ನಾವು ಅಲ್ಲಿ ಪೂಜೆಗೆ ಹೋಗ್ತಾ ಇದ್ದೀವಿ. ನಾನು ಅಲ್ಲಿ ಹೋಗ್ಬಿಟ್ಟು ನಾನು ಪೂಜೆ ಎಲ್ಲ ತೋರಿಸ್ತೀನಿ. I hope video ನಿಮಗೇನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಮತ್ತು ಸಿಗ್ತೀನಿ ಅಲ್ಲಿಗೆ ಹೋದ ನಂತರ. ತುಂಬ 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 ದಿನಗಳ ನಂತರ ನಾನು ಲಾಗ್ನ ಮಾಡ್ತಾಯಿದ್ದೀನಿ. ಏಕೆಂತಂದರೆ ನಾನು ನಾನು ಮಧ್ಯಾಹ್ನ ವಿಡಿಯೋ ಹಾಕಿದ್ದೆ, ನಾನು ಬೆಟ್ಟಕ್ಕೆ ಹೋಗಿದ್ವಿ ನಾವು ಅದನ್ನು. ಅದು ಇನ್ನೂ ಸ್ವಲ್ಪ ವಿಡಿಯೋ ಇದೆ, ಅದು ನಾನು ಹಾಕೋಕ್ಕಾಗಿಲ್ಲ. ನನಗೆ ಕಾಲು ತುಂಬ ಪೇಯ್ನ್ ಮತ್ತೆ ಬರ್ತಾನೆ ಐತೆ, ಅದು ಯಾಕೆಂದು ಗೊತ್ತಿಲ್ಲ. ಎಲ್ಲ ಎಕ್ಸ್ರೇ ಎಲ್ಲ ಮಾಡಿಸಿದ್ವಿ, ಎಕ್ಸ್ರೇಲೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಆದರೂ ಏನು ಅಂತ ಗೊತ್ತಿಲ್ಲ. ಅದು ಮತ್ತೆ ಕಾಲು ನೋವು ಬರ್ತಾನೆ ಐತೆ ನೋಡಿ. ನಾನು ಮತ್ತೆ ಹೊಸ ಮೂಗುತಿ ತೊಗೊಂಡಿದ್ದೀನಿ, ಹೇಗಿದೆ ಅಂತ ನಾವು ತಿಳಿಸಿ. ಅನ್ಕೋತಾ ಇರ್ತೀನಿ ಏನಾರು ಲಾಗ್ ಮಾಡೋಣ ಲಾಗ್ ಮಾಡೋಣ ಅಂತ, ಬಟ್ ಲಾಗ್ ಮಾಡೋ ಮನಸ್ಸು ಬರ್ತಿಲ್ಲ. ಮತ್ತು ಕಾಲು ನೋವು ಬೇರೆ ಬರುತ್ತೆ, ಒಂಥರ ಏನೋ ಲೇಜಿ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಇವತ್ತು ನಾವು ಫಂಕ್ಷನ್ಗೆ ಹೋಗ್ತಾಯಿದ್ವಿ ಅಲ್ವಾ, ಅದಕ್ಕೆ ಒಂದು ಅಪ್ಡೇಟ್ ಕೊಡೋಣ, ಏನಾಗ್ತೈತೆ ನನ್ನ ಲೈಫ್ ಒಳಗಡೆ ಒಂದು ಚಿಕ್ಕ ಪುಟ್ಟ ಇನ್ಫಾರ್ಮೇಷನ್ ಅಂತ ನಾನು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ಈಗ ನಾನು ಅಲ್ಲಿಗೆ ಹೋಗ್ತೀನಿ. ಆ ವಿಡಿಯೋನ ನಾನು ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡ್ಕೋತೀನಿ, ಓಕೆನಾ? ಸರಿ. ಈ ಥರ ಎಲ್ಲ ಆದಮೇಲೆ ನೈಟ್ ಬಂದ್ಬಿಟ್ಟಿದ್ದು ಸುತ್ತಮುತ್ತಲನದು ವಾತಾವರಣ. ಅಲ್ಲಿ ಇದಾಕಿದ್ದಾರಲ್ಲ, ಅಲ್ಲಿ ಕೊಂಡನ ಹಾಯಿಸ್ಬೇಕು, ಅಲ್ಲಿ ಬೆಂಕಿ ಹಾಕ್ತಾರೆ. ಅದು ನೆಕ್ಸ್ಟು ಇರುತ್ತೆ. ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಫುಲ್ ವಾಚ್ ಮಾಡಿ. ಇದು ಬಂದ್ಬಿಟ್ಟು ಸುತ್ತಮುತ್ತಲ ದೇವಸ್ಥಾನ ವಾತಾವರಣ, ಫುಲ್ ಮಳೆ ಇತ್ತು ಅವಾಗ್ಲೂ. ಇದು ಬಂದ್ಬಿಟ್ಟು ಬಸವೇಶ್ವರ ದೇವಸ್ಥಾನ, ಅದ್ರದ್ದು ಪೂಜೆ ಇದ್ದಿದ್ದು. ಇದು ಬಂದ್ಬಿಟ್ಟು ನೈಟ್ ವೀಡಿಯೋಸ್ ಇದು ನಾನು ತೋರಿಸ್ತಿರೋದು ನಿಮಗೆಲ್ಲನೂ. ಈ ಥರ ಎಲ್ಲ ಡೆಕೋರೇಷನ್ ಮಾಡಿದರು. ಆಮೇಲೆ ಪ್ರತಿಯೊಬ್ಬರು ನೋಡಿ ಕೊಂಡನ ಆಯ್ತಾರೆ. ಯಾರು ಬೇಕಾದ್ರೂ ಕೊಂಡ ಆಯ್ಬೋದು, ಲೇಡೀಸು, ಜೆಂಟ್ಸು, ಮಕ್ಕಳು, ಪ್ರತಿಯೊಬ್ಬರು ಯಾರು ಅಂದರೆ ಯಾರು ಬೇಕಾದ್ರೂ ಕೊಂಡಾನ ಆಯ್ತಾರೆ ಅಲ್ಲಿ. ಇದೇ ಬಂದ್ಬಿಟ್ಟು ದೇವಸ್ಥಾನ ಪೂಜೆ ಇರೋದು. ಇದು ನೈಟ್ ಆಗಿರೋಂಥ ಡೆಕೋರೇಷನ್ ಇದು. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಿದ್ದಾರೆ, ವಿಡಿಯೋನ ಬಂದ್ಬಿಟ್ಟು ಇನ್ನು ಒಂದು ಲೈಕ್ ಮಾಡಿ, ಚಾನಲ್ನ ಬಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ ಫ್ರೆಂಡ್ಸ್. ನಾನು ಇಷ್ಟ ಆಗಿತ್ತು ಇದು ವಿಡಿಯೋ, ಮತ್ತು ಮುಂದೆ ನೋಡ್ತಾ ಹೋಗಿ, ಓಕೆನಾ? ನಾನು ಮ್ಯೂಸಿಕ್ ಹಾಕ್ತೀನಿ.
ಹೀಗೆ ಪ್ರತಿಯೊಬ್ಬರೂ ಕೊಂಡನ ಆಯಬೇಕು. ಇಲ್ಲಿ ಪ್ರತಿಯೊಬ್ಬರು ಲೆನ್ ಜೆಂಟ್ಸು, ಲೇಡೀಸು, ಮಕ್ಕಳುಗಳೆಲ್ಲವ. ಇದು ಬಂದ್ಬಿಟ್ಟು ನಮ್ಮ ಕಡೆ ಅದು ಹಣ್ಣಡಿಗೆ ಅಂತೇನೋ ಹೇಳ್ತಾರೆ. ಈ ಸೈಡ್ ಬಂದುಬಿಟ್ಟು ಇಲ್ಲಿ ಒತ್ತಿದ್ರಲ್ಲ, ಅದನ್ನು ಹಣ್ಣಡಿಗೆ ಅಂತ ಹೇಳ್ತಾರೆ. ಅದೆಲ್ಲ ನೈಟು ಟೈಮ್ ಅಂತ ಇರೋಂಥದ್ದು ಪ್ರೋಗ್ರಾಮ್ಗಳಿದ್ದು, ಹಗಲೊತ್ತಲ್ಲ. ನಾನಿವೆಲ್ಲ ತೋರಿಸ್ತೀನಿ, ಏನಕ್ಕೆ ತೋರಿಸ್ತೀನಿ ಅದೆಲ್ಲ ಅಂದು ನೈಟ್ ಟೈಮ್ ಆಗಿರೋಂಥದ್ದು. ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಅದನ್ನು ಬಂದ್ಬಿಟ್ಟು ಮಾತ್ರ ಮಾರ್ನಿಂಗು ದೇವಸ್ಥಾನದಲ್ಲಿ ಪೂಜೆ ಆಗಿದ್ದಂಥದ್ದು. ನೋಡಿ ಕೊಂಡ ಎಷ್ಟು ಕಷ್ಟಪಟ್ಟು ಇದು ಮಾಡ್ತಾರೆ ಅಂತ. ಅಂದರೆ ತುಂಬ ಅದು ಬೆಂಕಿ ಇರ್ತದೆ, ಅದು ನೋಡಿದ್ರೆ ತುಂಬ ಭಯ ಆಯ್ತಾ ಇರುತ್ತೆ, ಹೇಗೆ ಆಯೋದು ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಏನು ಗೊತ್ತಾ, ಇದೆಲ್ಲ ಒಂದು ಇವತ್ತಿನ ಕಾಲಕ್ಕಿದೆ, ನಮ್ಮ ಮಕ್ಕಳ ಕಾಲಕ್ಕೆ ಇದೆಲ್ಲ ಇರುತ್ತೋ ಏನೋ ನಿಜವಾಗ್ಲೂ ಅದು ಗೊತ್ತಿಲ್ಲ. ಏಕೆಂತಂದರೆ ಬರ್ತಾ ಬರ್ತಾ ಜನ್ರೇಷನ್ನು ಫುಲ್ ಚೇಂಜ್ ಆಯ್ತಾ ಹೋಗ್ತಾಯಿದೆ. ಎಲ್ಲ ಪಾಲಿಸ್ತಾರೋ ಪಾಲಿಸೋದಿಲ್ವೋ ಅನ್ನೋದೇ ಒಂದು ಸಂಶಯ. ನೋಡಿ, ಇವರು ಇವಾಗ ಅದನ್ನು ಆಯ್ಬೇಕಾದ್ರೆ, ಏಕೆ ಅಂದರೆ ಬೆಂಕಿನ ಅಗ್ನಿ ದೇವರು ಅಂತ ಹೇಳ್ತಾರಲ್ಲ, ಅಗ್ನಿ ಅಂತ ಹೇಳ್ತೀವಲ್ವ, ಅದನ್ನು ಅವರು ಒಂಥರ ಏನೋ ಪೂಜೆ ಮಾಡಿಬಿಟ್ಟು ಆ ಥರ ಎಲ್ಲ ಬರ್ತಿದ್ದಾರೆ. ಇದು ಬಂದ್ಬಿಟ್ಟು ದೇವಸ್ಥಾನದ ಸುತ್ತಮುತ್ತನ ಇರುವಂಥ ವ್ಯೂಸ್ ಇದು. ಆವತ್ತು ಸಹ ನಮ್ಮೂರಲ್ಲಿ ತುಂಬ ಮಳೆ ಇತ್ತು.
ನಾನು ಸ್ವಲ್ಪ ವೀಡಿಯೋಸ್ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇವಾಗ ಪ್ರೆಸೆಂಟ್ ಅಂತೂ ನಮ್ಮ ಕಡೆ ಮಳೆ ಅಂತೂ ಹೇಳೋಕ್ಕಾಗ್ತಿಲ್ಲ. ನಿಮ್ಮ ಕಡೆ ಎಲ್ಲ ಮಳೆ ಎಲ್ಲ ಹೇಗಿದೆ ಅಂತ ತಿಳಿಸಿ. ನಮ್ಮ ಕಡೆ ಇವಾಗ ತುಂಬ ಅಂದರೆ ತುಂಬ ನೀರು ಬಂದುಬಿಟ್ಟು ನಮ್ಮ ಕಡೆ ಶಾಲೆಗಳಿಗೆಲ್ಲ ರಜಾ ಕೊಟ್ಟಿದ್ದಾರೆ. ನಮ್ಮ ಕಡೆದು ರಜೆ ಕೊಡ್ತಿರ್ತಾರೆ. ಇದು ಬಂದುಬಿಟ್ಟು ಇದು ಎಂತಪ್ಪ, ಮಳೆಗಾಲದ ರಜೆ ಅಂತೇಳಿ ಕೊಡ್ತಿರ್ತಾರೆ ಫ್ರೆಂಡ್ಸ್. ಇವಾಗ ಇವಾಗಂತೂ ಫುಲ್ ನಮ್ಮ ಕಡೆ ಫುಲ್ ಮಳೆ ಅಂದರೆ ಮಳೆ. ಗೊತ್ತಿಲ್ಲ ಇನ್ನೂ ಎಷ್ಟು ದಿನ ಕಂಟಿನ್ಯೂಸ್ ಆಗುತ್ತೆ ಅಂತ ಮಳೆ ಬಂದುಬಿಟ್ಟು. ಇದು ಬಂದುಬಿಟ್ಟು ಅಲ್ಲಿ ಬಸವೇಶ್ವರ ದೇವಸ್ಥಾನ ಹೊರಗಡೆ ಇರೋಂಥದ್ದು ಆ ದೇವಸ್ಥಾನದಲ್ಲಿದ್ದು ಇದು ನೈಟ್ ಇದನ್ನು ತಗೊಂಡಿರೋಂಥದ್ದು. ಅಯ್ಯೋ, ಮತ್ತೆ ಮತ್ತೆ ಕೇಳ್ಕೊತೀನಿ ಫ್ರೆಂಡ್ಸ್, ಏನೆಲ್ಲ ಸಾರಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದಾರೆ ಬಂದುಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ನಾನು ಇಷ್ಟು ತನಕ ಎಲ್ಲ ಬಂದುಬಿಟ್ಟು ಲೇಡೀಸ್ಗಳು ಮಕ್ಕಳುಗಳೆಲ್ಲ ಕೊಂಡನಾದರು. ಇವಾಗ ಬಂದುಬಿಟ್ಟು ಜೆಂಟ್ಸ್ಗಳ ಸರದಿ. ಇಲ್ಲಿ ನೋಡಿ ಯಾವ ಥರ ಹೊಡ್ ಬರ್ತಾರೆ ಅಂತ ಅಂದ್ಬಿಟ್ಟು, ಏನು ತಪ್ಪ ತಪ್ಪ ಅಂತ ಹೊಡ್ ಬರ್ತಾರೆ, ನಿಜವಾಗ್ಲೂ ಭಯಾನಕ ಆಗುತ್ತೆ ಫ್ರೆಂಡ್ಸ್. ಇದೇನಂತಂದರೆ ಸ್ಟಾರ್ಟಿಂಗ್ ಮದುವೆ ಆದ ವರ್ಷದಲ್ಲಿ ಆಯ್ಬೇಕು ಅಂತ ಹೇಳ್ತಾರೆ. ಬಟ್ ನಾನು ಆದಿರಲಿಲ್ಲ, ತುಳಿದಿರಲಿಲ್ಲ ಥರ ಕೊಂಡನ. ಅದು ತುಳಿಬೇಕಂತೆ ಮದುವೆ ಆಗೋ ಸ್ಟಾ ಮೊದಲನೇ ವರ್ಷ ಇರ್ತಲ್ಲ, ಆ ವರ್ಷ ತುಳಿಬೇಕು ಅಂತೆಲ್ಲ ಹೇಳ್ತಾಯಿದೆ. ಬಟ್ ಅದು ನನಗೆ ಗೊತ್ತಿಲ್ಲ ನಿಜನ ಸುಳ್ಳ ಅಂತಂದ್ಬಿಟ್ಟು ನಾನು ಯಾರಿಗೋ ಹೇಳಿ ಕೇಳಿದ್ದೆ. ಬಟ್ ನಾನಂತೂ ತುಳಿದಿಲ್ಲ ಅದನ್ನು. ನೋಡೋಣ ಯಾವಾಗ ಏನಾಗುತ್ತೆ ಅಂತ, ಬಟ್ ಗೊತ್ತಿಲ್ಲ. ಇದು ಬಂದುಬಿಟ್ಟು ಇದೇನೇ ಮಾರ್ನಿಂಗ್ ಇದೇನೇ ವ್ಯೂ ಬಂದುಬಿಟ್ಟಿದ್ದು ಪೂಜೆದು ದೇವಸ್ಥಾನ, ಟೆಂಪಲ್ ಇದು. ಇದು ಬಸವೇಶ್ವರ ದೇವಸ್ಥಾನ ಅಂತ, ದಂಡಿಯಮ್ಮ ಮಹಾ ದಂಡಿಯಮ್ಮ ದೇವಸ್ಥಾನ ಮತ್ತು ಬಸವೇಶ್ವರ ಸ್ವಾಮಿ ಎರಡೂ ದೇವಸ್ಥಾನ. ಇದಾಗಿತ್ತು ಇವತ್ತಿನ ಒಂದು ಲಾಗು. ಲಾಗ್ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್.